ಎರಡು ಕೂಡ ಹಾಳಾಗಿ ತಂದಿದ್ರು ಇವರು. ಅದಕ್ಕಾಗೋದಿಲ್ಲ ಅಂತ ಬಂದಿದ್ರು. ಅಲ್ಲಿ ಏನು ದಿನ ಇರೋದಿಲ್ಲ, ಹಾಳಾಗ್ಬಿಡ್ತು.
ಇದು ಬಂದು ನನ್ನ ಮೆಟೀರಿಯಲ್.
ಹಲೋ ಸ್ನೇಹಿತರೆ, welcome back to my channel. ಸೋಮವಾರದ ವ್ಲಾಗ್ ಇದು. ಇವತ್ತಿನ ತಿಂಡಿ ಉಪ್ಪಿಟ್ಟು. ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿ, ಪೂಜೆ ಕೂಡ ಮುಗಿಸಿ ತಿಂಡಿಗೆ ಬಂದಿದ್ದೀನಿ ಆಯ್ತಾ. ಪ್ರತಿದಿನ ದೋಸೆ ಅಂತ ಇವತ್ತು ದೋಸೆ ಹಿಟ್ಟಿಗೆ ರುಬ್ಬಿಟ್ಟಿರ್ಲಿಲ್ಲ. ಹಾಗಾಗಿ ಬೆಳಿಗ್ಗೆ ಎದ್ದು ಏನ್ ಮಾಡೋದು ಏನ್ ಮಾಡೋದು ಅಂತ ತುಂಬಾ ಹೊತ್ತು ವಿಚಾರ ಮಾಡಿದೆ. ನಂತರ ಸರಿ ಉಪ್ಪಿಟ್ಟು ಮಾಡ್ಬಿಡೋಣ ಅಂತ ಉಪ್ಪಿಟ್ಟನ್ನ ಮಾಡಿ ತಿಂದಿದ್ದು ಕೂಡ ಆಯ್ತು. ಹಾಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ನಾನು ಬಾಳೆಕಾಯಿ ಸಾರು ಮಾಡ್ತಾ ಇದ್ದೀನಿ. ನಿನ್ನೆ ಅಕ್ಕ ಬಾಳೆಕಾಯಿಯನ್ನ ತಂದು ಕೊಟ್ಟಿದ್ರಲ್ವಾ, ನಮ್ಮ ಅಕ್ಕ ಬಂದಿದ್ರಲ್ವಾ ಮನೆಗೆ, ಅವ್ರ ತೋಟದಲ್ಲಿ ಬೆಳೆದಂತಹ ಬಾಳೆಕಾಯಿ ತಂದಿದ್ರು. ಹಂಗಾಗಿ ಬಾಳೆಕಾಯಿ ಸಾರು ಮಾಡೋಣ ಅಂತ ಒಂದ್ ಕಡೆ ತೊಗರಿ ಬೇಳೆ ಬೇಯೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ಅನ್ನ ರೆಡಿ ಆಗ್ತಾ ಇತ್ತು. ನಾನು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ, ಬಾಳೆಕಾಯಿ ಇನ್ನ ಆಲೂಗಡ್ಡೆ, ಈ ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದೆ. ಮಸಾಲೆ ರುಬ್ಬೋದಕ್ಕೆ ಗ್ರೈಂಡರ್ಗೆ ಹಾಕಿದ್ದೆ, ರುಬ್ಬಿದ್ದಾಯ್ತು. ಸಾರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಬದ್ನೆಕಾಯಿ ಸುಡ್ತಾ ಇದ್ದೆ, ಅಕ್ಕನೇ ತಂದಿದ್ದಾಗಿತ್ತು ಬದ್ನೆಕಾಯಿಯನ್ನು ಕೂಡ. 2 ಬದ್ನೆಕಾಯಿ ಸುಟ್ಟೆ, ನೋಡಿದ್ರೆ ಎರಡು ಕೂಡ ಹಾಳಾಗಿತ್ತು. ಆಮೇಲೆ ಸುಟ್ಟಿದ ನಂತರ ಅದನ್ನ ನಾನು ಓಪನ್ ಮಾಡ್ಬಿಟ್ಟು ನೀಟಾಗಿ ನೋಡ್ತೀನಿ, ಆವಾಗ ಗೊತ್ತಾಗ್ತದೆ ಹಾಳಾಗಿದ್ರೆ. ಎಣ್ಣೆ ಬಾಟಲ್ ಅಲ್ಲಿ ಎಣ್ಣೆ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಎಣ್ಣೆನ ಒಡ್ಬಿಟ್ಟು ಹಾಕ್ತಾ ಇದ್ದೀನಿ. ನಿನ್ನೆ ದಿನ ಅರ್ಜೆಂಟಿಗೆ ಇಲ್ಲೇ ಒಂದ್ ಅಂಗಡಿನಲ್ಲಿ ಹೋಗಿ ಎಣ್ಣೆ ತಂದಿದ್ರು ಇವರು, ಅರ್ಧ ಲೀಟರ್ ತಂದಿದ್ರು. ಅಡ್ಗೆ ಕೆಲ್ಸ ಎಲ್ಲ ಮುಗೀತು. ನಾನು ಬೆಳಿಗ್ಗೆನೆ ಅಕ್ಕಿನ ಒಣ ಹಾಕಿದ್ದೆ, ವಿಜಯತ್ತೆ ಮನೆ ಮೇಲ್ಗಡೆ ಹೋಗ್ಬಿಟ್ಟು ಅಕ್ಕಿನ ತರೋಣ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಇತ್ತು, ಹಿಡ್ಕೊಂಡ್ ಬರೋದಕ್ಕಾಗೋದಿಲ್ಲ ಅಂತ ಬಕೆಟ್ ತಗೊಂಡ್ ಹೋಗ್ತಾ ಇದ್ದೀನಿ. ಶಾರದತ್ತೆ ಬಂದಿದ್ರು, ಅಲ್ಲಿ ಏನೋ ಕಾಮಿಡಿ ಆಗ್ತಾ ಇತ್ತು, ಹಂಗಾಗಿ ನಾವು ಅಲ್ಲೇ ಮಾತಾಡ್ತಾ ನಿಂತ್ವಿ ಸ್ವಲ್ಪ ಹೊತ್ತು. ಶಾರದತ್ತೆ ಹತ್ರ ಮಾತಾಡ್ಕೊಂಡು ಅತ್ತೆ ಅಲ್ಲೇ ನಿಂತಿದ್ರು ಅಕ್ಕನ್ ಜೊತೆ ಮಾತಾಡ್ತಾ. ಹಾಗೆ ನಾನು ಬೇಗ ಬೇಗನೆ ಅಕ್ಕಿ ತರುವ ಅಂತ ಬಂದೆ. ಅಕ್ಕಿನ ಸ್ವಲ್ಪ ಜಾಸ್ತಿನೇ ತೊಳ್ದ್ ಹಾಕಿದ್ವಿ, ನನ್ಗೆ ಮತ್ತೆ ಅಕ್ಕಗೆ ಇಬ್ರುನು ಸೇರ್ಬಿಟ್ಟು ಅಂದ್ರೆ ಹಿಟ್ಟನ್ನ ಮಾಡಿಸ್ಕೊಳ್ತೀವಿ ಪ್ರತಿ ಬಾರಿನೂ ಹಿಂಗೇನೆ. ಸ್ವಲ್ಪ ಇಡ್ಲಿ ರವಾ ಹಾಗೇನೆ ಸ್ವಲ್ಪ ಅಕ್ಕಿ ಹಿಟ್ಟು ಎರಡನ್ನೂ ಮಾಡಿಸ್ಬೇಕು ಅಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ತೊಳ್ದ್ ಹಾಕಿದ್ವಿ ಆಯ್ತಾ. ಲಾಸ್ಟ್ ಟೈಮ್ ವೀವರ್ಸ್ ಒಬ್ರು ಹೇಳ್ತಾ ಇದ್ರು, ಅಕ್ಕಿನ ತೊಳೆದು ಬಿಸ್ಲಿಗೆ ಹಾಕಿ ಹಿಟ್ಟು ಮಾಡಿಸಿದ್ರೆ ರೊಟ್ಟಿ ಗಟ್ಟಿ ಆಗ್ತದೆ ಅಂತ. ನಾವು ಮನೆ ಒಳಗಡೆನೆ ಒಣಗಿಸ್ಬಿಟ್ಟು ಮಿಲ್ಲಿಗೆಲ್ಲ ತಗೊಂಡ್ ಹೋದ್ರೆ ಹಿಟ್ಟು ಜಾಸ್ತಿ ದಿನ ಇರೋದಿಲ್ಲ, ಹಾಳಾಗ್ಬಿಡ್ತದೆ. ಅಕ್ಕಿ ನೀಟಾಗಿ ಒಣಗಿದ್ರೆ ಮಾತ್ರ ಹಿಟ್ಟು ತುಂಬಾ ದಿನಗಳ ಕಾಲ ಇರ್ತದೆ ಆಯ್ತಾ. ಅಕ್ಕಿ ಸ್ವಲ್ಪನೂ ಕೂಡ ಒದ್ದೆ ಇರಬಾರ್ದು. ವಿಜಯತೆ ಮನೆ ಮೇಲ್ಗಡೆ ಹತ್ರ ಇಲ್ಲಿ ಒಂದು ಅಟ್ಲಕಾಯಿ ಮರ ಇದೆ. ನೀವೇನು ಅಂಟುವಾಳದ ಕಾಯಿ ಅಂತ ಹೇಳ್ತೀರಿ ಅಲ್ವಾ, ಅದ್ರದ್ದು ಮರ ಇದೆ. ಇವಾಗ ತಾನೇ ಹೂವ ಬಿಟ್ಟಿದೆ, ಇನ್ನ ಇದು ಕಾಯಿ ಆಗ್ಬೇಕು ಅಂದ್ರೆ ಬಟ್ಟೆ ಎಲ್ಲ ತೊಳಿತೀವಲ್ವಾ ಅದು. ಪ್ರತಿ ವರ್ಷನೂ ಕೂಡ ನಾವು ಈ ಅಟ್ಲಕಾಯಿ ಆದವಾಗ ಕೊಯ್ಯೋದಕ್ಕೆ ಬರ್ತೀವಿ ಅಕ್ಕ ತಂಗಿ ಇಬ್ರುನು. ಇನ್ನ ಲೇಟ್ ಇದೆ, ಇನ್ನ 1-2 ತಿಂಗಳ ಬೇಕಾಗ್ತದೆ ಅಂತ ಅನ್ಕೊಂಡಿದೀನಿ ನಾನು. ಅಕ್ಕಿನ ಬಕೆಟ್ ಅಲ್ಲಿ ಹಾಕ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀನಿ. ಬಕೆಟಿಗೆ ನಾನೊಂದು ಗೆರೆ ಹಾಕಿದ್ದೆ ಈ ತರ ಸುತ್ತಲೂನು, ಅಂದ್ರೆ ಇರುವೆ ಬರ್ತದ ಅನ್ನೋಗೋಸ್ಕರ ಗೆರೆ ಹಾಕಿದ್ದು ಜಿರ್ಲೆ ಕಾಡು ಇಂದ. ಇಲ್ಲೇ ಇಡ್ತಾ ಇದ್ದೀನಿ, ಇನ್ನ ಒಂದ್ ಬಿಸಿಲು ಒಣಗಿಸ್ಬೇಕು, ಹಂಗಾಗಿ ನಂತರ ಮಿಲ್ಲಿಗೆ ತಗೊಂಡ್ ಹೋಗ್ತೀವಿ. ಸಂಜೆ ಪಾಪು ಬಂದಿದ್ದ. ಪಾಪು ನಿನ್ನೆ ದಿನ ಅವ್ರ ಚಿಕ್ಕಪ್ಪಂಗ್ ಕರ್ಕೊಂಡು ಹೋಗ್ಬಿಟ್ಟು ಈ ಡ್ರಾಯಿಂಗ್ ಮಾಡೋದು ಚಿಕ್ಕ ಬುಕ್ ಎಲ್ಲ ತಂದಿದ್ದ. ತುಂಬಾ ಚಂದ ಡ್ರಾಯಿಂಗ್ ಮಾಡಿದ್ದ. ಯಾವ್ದ್ ಪಾಪು ಬಿಡಿಸಿದ್ದು ಯಾವ್ದು ಒರಿಜಿನಲ್ ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಪಾಪು ನಿಮ್ಗೆ ಇವಾಗ ತೋರಿಸ್ತಾ ಇದ್ದ.
ಮೀಶೋ ಇಂದ ಎರಡು ಕುರ್ತಾ ಸೆಟ್ ತರಿಸಿದ್ದೆ. ನಿನ್ನೆ ಸಂಜೆ ನನಗೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡೋದಕ್ಕೆ ಆಗ್ಲಿಲ್ಲ. ಸಂಜೆ ಮೇಲೆ ಏನು ವ್ಲಾಗ್ ಮಾಡಿರ್ಲಿಲ್ಲ ನಾನು. ಮೊದಲನೇ ಕುರ್ತಾ ಸೆಟ್ ನನಗೆ ತುಂಬಾ ಇಷ್ಟ ಆಯ್ತು ಆಯ್ತಾ. ಈ ಕುರ್ತಾ ಸೆಟ್ ಬಂದು ನಾನು ಓಪನ್ ಮಾಡ್ಬಿಟ್ಟಿದ್ದೀನಿ. ಇದ್ರ ಕಲರ್ ನನಗೆ ತುಂಬಾ ಲೈಕ್ ಆಯ್ತು. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿದೆ ಈ ಕುರ್ತಾ ಸೆಟ್ಟು. ಪಾರ್ಟಿ ವೇರಿಗೆಲ್ಲ ಹಾಕೊಂಡು ಹೋಗ್ಬೋದು, ಚಿಕ್ಕ ಪುಟ್ಟ ಈ ಬರ್ತ್ಡೇ ಪಾರ್ಟಿಗೆಲ್ಲ ಹಾಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ ಈ ಕುರ್ತಾ ಸೆಟ್ ಮಾತ್ರ. ಇದ್ರ ಬೆಲೆ ಬಂದು 400 ಚಿಲ್ಲರೆ ಆಯ್ತಾ. ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಇದ್ರ ರೇಟ್ ಎಲ್ಲಾನು. ತುಂಬಾ ಚೆನ್ನಾಗಿದೆ. ಕಾಟನ್ ಮೆಟೀರಿಯಲ್ ಇದು ಬಂದು ಕಾಟನ್ ಕುರ್ತಾ ಸೆಟ್ಟು. ಫ್ರಂಟ್ ಅಲ್ಲಿ ಈ ತರ ಎಂಬ್ರಾಯ್ಡರಿ ಕೊಟ್ಟಿದ್ದಾರೆ, ಫುಲ್ ಎಂಬ್ರಾಯ್ಡರಿ, ಫುಲ್ ಈ ತರ ಚುಮ್ಕಿ ಚುಮ್ಕಿ ಇದೆ. ಅಂದ್ರೆ ಚುಮ್ಕಿ ಅಂತಂದ್ರೆ ಒಂಥರ ಪ್ರಿಂಟೆಡ್ ತರ, ಇದು ಹೋಗುವಂತಹ ಪ್ರಿಂಟೆಡ್ ಅಲ್ಲ ಆಯ್ತಾ, ಒಂಥರ ಫುಲ್ ಇದೇ ತರ ಇದೆ, ಹೋಗೋ ತರ ಪ್ರಿಂಟೆಡ್ ಅಲ್ಲ. ಇದು ಬಂದು ನಾನು ಎಂ ಸೈಜ್ ಅಲ್ಲಿ ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಒಂದು ಇನ್ನ ಇದ್ ಬಿಟ್ಟು ಇನ್ನು ಎರಡು ಕಲರ್ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ. ನನ್ಗೆ ಪರ್ಸನಲಿ ಈ ಕುರ್ತಾ ತುಂಬಾ ಲೈಕ್ ಆಯ್ತು, ಕುರ್ತಾ ಸೆಟ್ಟು. ಇದಕ್ಕೆ ಈ ತರ ಪ್ಯಾಂಟ್ ಬಂದಿದೆ. ಪ್ಯಾಂಟಿಗೆ ಪಾಕೆಟ್ ಇಲ್ಲ ಈ ಪ್ಯಾಂಟಿಗೆ, ಫುಲ್ ಸ್ಟ್ರೇಟ್ ಕಟ್ ಪ್ಯಾಂಟ್ ಆಯ್ತಾ ಇದು ಬಂದು. ಹಾಗೇನೆ ದುಪಟ ಬಂದು ಒಂಥರ ಸಾಫ್ಟ್ ಮೆಟೀರಿಯಲ್ ಅಲ್ಲಿ ಬಂದಿದೆ. ಇದಕ್ಕೂ ಅಷ್ಟೇನೆ ದುಪಟಾಗೆ ಫುಲ್ ಈ ತರ ಈ ಸ್ಟೋನ್ ವರ್ಕ್ ಹಾಕಿದ್ದಾರೆ. ಲೆಂತ್ ಕೂಡ ತುಂಬಾ ಚೆನ್ನಾಗಿದೆ ದುಪಟ ಅದು. ಇದು ಒಂಥರ ಪರ್ಪಲ್ ಕಲರ್ ಕುರ್ತಾ ಆಯ್ತಾ. ನಿಮ್ಗೆ ಹೇಗ್ ಕಾಣಿಸ್ತಾ ಇದೆ ವಿಡಿಯೋನಲ್ಲಿ ಅಂತ ಗೊತ್ತಿಲ್ಲ. ಲುಕ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ ಕುರ್ತಾ. ಹಾಗೇನೆ ಮೆಟೀರಿಯಲ್ ಅಷ್ಟೇನೆ, ಇದು ಬಂದು ಕಾಟನ್ ಮೆಟೀರಿಯಲ್ ಪ್ಯೂರ್. ಇದು ಬಂದು ಎರಡನೇ ಕುರ್ತಾ ಸೆಟ್ಟು. ಎಲ್ಲನೂ ಕೂಡ ನಾನು ತುಂಬಾ ಕಡಿಮೆ ಬೆಲೆಗೆ ತರಿಸ್ತಾ ಇದ್ದೀನಿ. ಅಂದ್ರೆ ಒಂದ್ 500 ಒಳಗಡೆ ಇದೆ ಇದು ಎರಡು ಕುರ್ತಾ ಸೆಟ್ಟುನು. ಆದ್ರೆ ಸ್ವಲ್ಪ ಹೊರಗಡೆ ಹೋಗೋ ತರ, ಅಂದ್ರೆ ಸ್ವಲ್ಪ ಚಿಕ್ಕ ಪುಟ್ಟ ಈ ಏನಾದ್ರೂ ಪಾರ್ಟೀಸ್ಗೆಲ್ಲ ಹೋಗೋ ತರ ಕುರ್ತಾ ಸೆಟ್ ಇವೆಲ್ಲಾನು.
ಇನ್ನ ಎರಡನೇ ಕುರ್ತಾ ಸೆಟ್ ಬಂದು ಇದು ಬಂದು ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬಂದಿದೆ ಆಯ್ತಾ. ಸಾಮಾನ್ಯವಾಗಿ ಇತ್ತೀಚೆಗೆ ಈ ಕುರ್ತಾ ಸೆಟ್ ಎಲ್ಲಾನು ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬರ್ತದಲ್ವಾ, ಅದೇ ತರ ನೀವು ಹೊರಗಡೆ ಕೂಡ ನೋಡಿರ್ಬಹುದು. ಇದು ಬಂದು ಫುಲ್ ಸಿಲ್ಕ್ ಮೆಟೀರಿಯಲ್ ಬಟ್ಟೆ, ಕಾಟನ್ ಅಲ್ಲ ಇದು, ರೇಯಾನ್ ಕೂಡ ಅಲ್ಲ, ಸಿಲ್ಕ್ ಮೆಟೀರಿಯಲ್. ಫುಲ್ ಇಲ್ಲಿ ಫ್ರಂಟ್ ಅಲ್ಲಿ ಎಂಬ್ರಾಯ್ಡರಿ ಕೊಟ್ಟಿದ್ದಾರೆ, ಸ್ಲೀವ್ಸಿಗೂ ಕೂಡ ಎಂಬ್ರಾಯ್ಡರಿ ಹಾಕಿದ್ದಾರೆ. ಹಾಗೇನೆ ಫುಲ್ ಪ್ಲೇನ್ ಕುರ್ತಾ ಇದು ಬಂದು ಇಲ್ಲಿ ಮಧ್ಯದಲ್ಲಿ ಮಾತ್ರ ಇದಕ್ಕೆ ಎಂಬ್ರಾಯ್ಡರಿ ಬಂದಿರುವಂತದ್ದು. ಚೆನ್ನಾಗಿದೆ ಇದು ಕಲರು, ಆದ್ರೆ ಇದು ಸಿಲ್ಕ್ ಮೆಟೀರಿಯಲ್. ಪ್ಯಾಂಟ್ ಕೂಡ ಅಷ್ಟೇನೆ ಸಿಲ್ಕ್ ಮೆಟೀರಿಯಲ್ ಅಲ್ಲೇ ಬಂದಿದೆ. ಪ್ಯಾಂಟ್ಗೆ ಪಾಕೆಟ್ ಇಲ್ಲ, ಹಂಗೇನೆ ಪ್ಯಾಂಟ್ಗೆ ಕೆಳಗಡೆ ಕಾಲ್ ಹತ್ರ ಈ ತರ ಲೇಸ್ ಹಾಕಿದ್ದಾರೆ, ಸೈಡ್ ಅಲ್ಲಿ ಕಟ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ಇನ್ನ ಇದು ಬಂದು ದುಪ್ಪಟ ಬಂದು ನೆಟ್ಟೆಡ್ ಅಲ್ಲಿ ಬಂದಿದೆ. ಚೆನ್ನಾಗಿದೆ, ಲೆಂತ್ ವೈಸ್ ಕೂಡ ಚೆನ್ನಾಗಿದೆ. ಹಂಗೇನೆ ಫುಲ್ ಈ ತರ ವರ್ಕ್ ಹಾಕಿದ್ದಾರೆ, ಸೈಡ್ ಅಲ್ಲೂ ಕೂಡ ಈ ತರ ವರ್ಕ್ ಇದೆ, ತುಂಬಾ ಚೆನ್ನಾಗಿದೆ ದುಪ್ಪಟ. ಎರಡರದ್ದು ಕೂಡ ಲಿಂಕ್ ಅನ್ನ ನಾನು ಕಾಮೆಂಟ್ ಅಲ್ಲಿ ಕೊಟ್ಟಿರ್ತೀನಿ, ಹಾಗೇನೆ ಡಿಸ್ಕ್ರಿಪ್ಷನ್ ಅಲ್ಲೂ ಬಿಟ್ಟಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರೆ ಬೈ ಮಾಡ್ಬೋದು ಆಯ್ತಾ. ತುಂಬಾ ಚೆನ್ನಾಗಿದೆ. ಬೇರೆ ಬೇರೆ ಬ್ರ್ಯಾಂಡ್ ಗಳನ್ನ ನಾನು ಟ್ಯಾಗ್ ಮಾಡಿರ್ತೀನಿ.
ಸಂಜೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಹಾಗೆ ಸಂಜೆ ಕೆಲಸ ಎಲ್ಲ ಸ್ಟಾರ್ಟ್ ಆಗಿತ್ತು. ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ತಾ ಕುಂತಿದ್ದೆ. ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೇ ಇಲ್ಲ. ರಾತ್ರಿ 11 ಗಂಟೆಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.